ರಾಜ್ಯಪಾಲರಿಗೆ ತಪ್ಪಿನ ಭಯ ಶುರುವಾಯ್ತಾ? ಏನಿದು congress ನಾಯಕ ಅಚ್ಚರಿಯ ಹೇಳಿಕೆ? ಸಿದ್ದು ವಿರುದ್ಧ ಆರೋಪ ಇದೆ, ಎವಿಡೆನ್ಸ್ ಎಲ್ಲಿ? ಮೂಡ ಪ್ರಕರಣದಲ್ಲಿ ಸಿಎಂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋ ರಾಜ್ಯಪಾಲರಿಗೆ ಈಗ ತಮ್ಮ ತಪ್ಪಿನ ಅರಿವಾಗಿದ್ದೇಕೆ? ಹೀಗಾಗಿನೇ ರಾಜ್ಯಪಾಲರು ಆ ಒಂದು ಮಾತನ್ನ ಕೈ ನಾಯಕರಿಗೆ ಹೇಳಿದ್ರ. ಹಾಗಾದ್ರೆ ಏನದು ಮಾತು? ರಾಜ್ಯಪಾಲರ ಬಗ್ಗೆ congress ನಾಯಕ ಕೊಟ್ಟ ಆ ಅಚ್ಚರಿಯ ಹೇಳಿಕೆ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ siddaramaiah ಮುಡ ಪ್ರಕರಣವನ್ನ ಪ್ರಾಸಿಕ್ಯೂಷನ್ಗೆ ಕೊಡೋ ವಿಚಾರದಲ್ಲಿ ರಾಜ್ಯಪಾಲರು ದುಡುಕಿನ ನಿರ್ಧಾರ ತಗೊಂಡ್ರ? ಇಂಥದ್ದೊಂದು ಅನುಮಾನ ಹುಟ್ಟೋದಕ್ಕೆ ಅಸಲಿ ಕಾರಣ ರಾಜ್ಯಪಾಲರೇ ಕೊಟ್ಟಿರೋ ಆ ಒಂದು ಹೇಳಿಕೆ ಎನ್ನಲಾಗ್ತಿದೆ. ಹೌದು ವೀಕ್ಷಕರೇ, ಸಚಿವ ಜಮೀರ್ ಅಹಮದ್ ಖಾನ್ ನಿನ್ನೆ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಸಿಎಂ siddaramaiah ವಿರುದ್ಧ ನಾನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಅಂತೇಳಿ ರಾಜ್ಯಪಾಲರೇ ಹೇಳಿದ್ದಾರೆ. ತಾವು ತಪ್ಪು ಮಾಡಿರೋದಾಗಿ ರಾಜ್ಯಪಾಲರಿಗೆ ಭಯವಾಗಿದೆ. raja bhavana ಚಲೋ ಹೋರಾಟ ಮಾಡಿದಾಗ ರಾಜ್ಯಪಾಲರು ಮಾತನಾಡಿದ್ರು. ಈ ವೇಳೆ ನಾನು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ, ವಿಚಾರಣೆ ಮಾಡಲಷ್ಟೇ ಸೂಚಿಸಿದ್ದೇನೆ ಅಂತೇಳಿ ಶಾಸಕರ ಎದುರೇ ಹೇಳಿದ್ದಾರೆ ಅಂತೇಳಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ರಾಜ್ಯಪಾಲರು ಹೀಗೆ ಯಾಕೆ ಹೇಳಿದ್ದಾರೆ? ರಾಜ್ಯಪಾಲರಿಗೂ ಸತ್ಯ ಗೊತ್ತಿದೆ, bjp ಒತ್ತಡಕ್ಕೆ ಮಣಿದು ಹೀಗೆ ಮಾಡಿದ್ದಾರೆ. ನಾನು ತಪ್ಪು ಮಾಡಿಬಿಟ್ಟೆ ಅಂತ ರಾಜ್ಯಪಾಲರಿಗೆ ಭಯ ಶುರುವಾಗಿದೆ. ತಮಗೆ ಕಳಂಕ ಬರುತ್ತೆ ಎನ್ನುವ ಆತಂಕ ಬಂದಿದೆ. ರಾಜ್ಯಪಾಲರ ಕಚೇರಿ bjp ಕಚೇರಿಯಾಗಿದೆ ಅಂತ ನಮಗೂ ಅನಿಸುತ್ತಿದೆ. ಪ್ರಾಸಿಕ್ಯೂಷನ್ಗೆ ಕೊಟ್ಟ ಬಗ್ಗೆ ನಮ್ಮದೇನು ತಕರಾರಿಲ್ಲ, ಆದ್ರೆ ನಿಯಮಗಳನ್ನ ಪಾಲಿಸಬೇಕಲ್ವಾ ಅಂತೇಳಿ ಸಚಿವ ಜಮೀರ್ ಅಹಮದ್ ಖಾನ್ ಪ್ರಶ್ನಿಸಿದ್ದಾರೆ. ಜುಲೈ ತಿಂಗಳಲ್ಲಿ ಒಂದೇ ಗಂಟೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಕೊಡ್ತಾರೆ. ಕುಮಾರಸ್ವಾಮಿಗೆ ಎಂಟು ತಿಂಗಳಿಂದ ಪ್ರಾಸಿಕ್ಯೂಷನ್ಗೆ ಲೋಕಾಯುಕ್ತರು ಕೇಳಿದ್ದಾರೆ. ಈ ಬಗ್ಗೆ ಸ್ಪಷ್ಟನೆ ಕೇಳಿದ್ದಾರೆ ಎನ್ನುತ್ತಾರೆ. ಆದ್ರೆ siddaramaiah ಖಾಸಗಿ ವ್ಯಕ್ತಿ ಕೇಳಿದರೆ ಕೊಟ್ಟು ಬಿಡುತ್ತಾರೆ. bjp ಅವರಿಗೆ siddaramaiah ಜನಪ್ರಿಯತೆ ಸಹಿಸಲು ಆಗುತ್ತಿಲ್ಲ. congress ಸಿಎಂ ಭಾಗ್ಯಗಳಿಗೆ ತೊಂದರೆ ಮಾಡಲು ಹೀಗೆ ಮಾಡಿದ್ದಾರೆ. ನ್ಯಾಯಾಲಯದಲ್ಲಿ siddaramaiah ಗೆಲುವು ಸಿಗಲಿದೆ. ನ್ಯಾಯಾಲಯದ ಮೇಲೆ ನಮಗೆ ವಿಶ್ವಾಸವಿದೆ. ಕೇವಲ ಐದು ವರ್ಷ ಅಲ್ಲ, ಮುಂದಿನ ಹತ್ತು ವರ್ಷಗಳು congress ಅಧಿಕಾರದಲ್ಲಿರುತ್ತೆ ಅಂತೇಳಿ ಸಚಿವ ಜಮೀರ್ ಅಹಮದ್ ಖಾನ್ ಭರವಸೆ ವ್ಯಕ್ತಪಡಿಸಿದ್ದಾರೆ. ಇನ್ನ ಕೋರ್ಟ್ನಲ್ಲಿ siddaramaiah ವಿರುದ್ಧವಾಗಿ ಹಲವು ವಕೀಲರು ವಾದಗಳನ್ನ ಮಾಡ್ತಾನೆ ಇದ್ದಾರೆ. ಒಬ್ಬರಾದ್ಮೇಲೆ ಒಬ್ಬರಂತೆ ವಾದ ಮಾಡ್ತಿದ್ದಾರೆ. ಆದ್ರೆ ಅವರೆಲ್ಲರ ವಾದಗಳಲ್ಲಿ ಬರೀ ಅಂತೆ ಕಂತೆ ಅನುಮಾನಗಳನ್ನ ವ್ಯಕ್ತಪಡಿಸಲಾಗುತ್ತಿದೆಯೇ ವಿನಃ siddaramaiah ಸೈಟ್ಗಳನ್ನ ತಮ್ಮ ಪತ್ನಿಗೆ ಕೊಡಿಸುವಲ್ಲಿ ನೇರವಾಗಿ ಪರಿಣಾಮ ಬೀರಿದ್ದಾರೆ ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷ್ಯ ಒದಗಿಸುತ್ತಿಲ್ಲ. ಸಾಕ್ಷ್ಯ ಇದ್ರೆ ತಾನೇ ಕೊಡೋದಕ್ಕೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಆದ್ರೆ ಕೋರ್ಟ್ಗೆ ಬೇಕಾಗಿರೋದು ಸಾಕ್ಷ್ಯಾಧಾರಗಳು. ಆ ಸಾಕ್ಷ್ಯಾಧಾರಗಳೇ ಇಲ್ಲದಿದ್ರೆ ಬರೀ ಪುಗ್ಸೊಟ್ಟೆ ಆರೋಪ ಮಾಡಿದ್ರೆ ಹೇಗೆ? ಇವತ್ತು siddaramaiah ಮೇಲೆ ಆರೋಪ ಮಾಡಿದಂತೆ ನಾಳೆ ಬೆಳಗ್ಗೆ ಪ್ರಧಾನಿ modi ವಿರುದ್ಧ ಹಾಗೇನೆ ರಾಜ್ಯಪಾಲರ ವಿರುದ್ಧವೂ ಹಲವು ಆರೋಪಗಳನ್ನ ಮಾಡಬಹುದು, ಅನುಮಾನಗಳನ್ನ ವ್ಯಕ್ತಪಡಿಸಬಹುದು. ಹಾಗಂತ ಕೋರ್ಟ್ ಮೆಟ್ಟಿಲೇರಿ ತನಿಖೆಗೆ ಆದೇಶ ಕೊಡಿ ಅಂದ್ರೆ ಹೇಗೆ? ಸಾಕ್ಷ್ಯಾಧಾರಗಳಿಲ್ಲದೆ ಹೀಗೆ ಆರೋಪಗಳನ್ನ ಮಾಡಿದ ಪ್ರತಿಯೊಬ್ಬರ ವಿರುದ್ಧವೂ ತನಿಖೆಗೆ ಕೋರ್ಟ್ ಆದೇಶ ಕೊಡೋದಕ್ಕಾಗುತ್ತಾ? ಸದ್ಯ siddaramaiah ಅವರ ವಿರುದ್ಧ ಮಾಡ್ತಾ ಇರೋ ವಾದಗಳಲ್ಲಿ ಎಲ್ಲೂ siddaramaiah ನೇರವಾಗಿ ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಪ್ರಬಲ ಸಾಕ್ಷ್ಯಾಧಾರಗಳಿಲ್ಲ. ಇನ್ನ ಪತ್ನಿ ಮೇಲೆ ಆರೋಪ ಕೇಳಿ ಬಂದಿದ್ದಕ್ಕೆ ಪತಿಯನ್ನ ಬಲಿಪಶು ಮಾಡೋದು ಎಷ್ಟು ಸರಿ? ಇದು ವಿಪಕ್ಷಗಳ ರಾಜಕೀಯ ಪಿತೂರಿ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತಿದೆ. ಆದ್ರೆ ಗೌರವಾನ್ವಿತ ನ್ಯಾಯಾಲಯ ಅದ್ಯಾವ ತೀರ್ಪನ್ನ ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.